ಚಳ್ಳಕೆರೆ ನಗರದಲ್ಲಿ ವಿಕೃತ ಕಾಮಿ ಕಾಟಕ್ಕೆ ನೊಂದ ಮಹಿಳೆಯರು. ಯುವಕನ ವಿಕೃತಿ ಸಿಸಿಟಿವಿಯಲ್ಲಿ ಸೆರೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಪಟ್ಟಣದಲ್ಲಿ ವಿಕೃತ ಕಾಮಿಯೊಬ್ಬ ಒಂಟಿ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಮಸಡಿ ಕಾಟ ಕೊಡುತ್ತಿದ್ದಾನೆ ಎಂದು ದೂರು ಕೇಳಿ ಬಂದಿದೆ. ಚಳ್ಳಕೆರೆಯ ತ್ಯಾಗರಾಜ ನಗರದಲ್ಲಿ ವಿಕೃತಿ ಮೆರೆದು ಭೀತಿ ಸೃಷ್ಟಿ ಮಾಡುತ್ತಿದ್ದು, ನಗರದ ಅಂಗಡಿ ಸಂದಿಗಳಲ್ಲಿ ಅವಿತುಕೊಂಡು ಒಂಟಿಯಾಗಿ ಓಡಾಡುತ್ತಿದ್ದ ಮಹಿಳೆಯರಿಗೆ ಈ ಕಾಮಿ ಕಾಟ ಕೊಡುತ್ತಿದ್ದು, ಚಳ್ಳಕೆರೆ ನಗರದ ಪಾನಿಪುರಿ ಮಾರಾಟದ ಮಹಿಳೆಗೆ ಕಾಟ ಕೊಟ್ಟು ಕಾರಣದಿಂದ ಚಳ್ಳಕೆರೆ ಪೊಲೀಸರಿಗೆ ಮಾಹಿತಿ ನೀಡಲಾಗಿದ್ದು, ಮಹಿಳೆಯರಿಗೆ ಕಾಟ ಕೊಡುತ್ತಿದ್ದ ಈ ಕ್ರಿಮಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ವಿಕೃತ ಕಾಮಿಯ ಬಟ್ಟೆ ಬಿಚ್ಚಿ ನಿಂತಿದ್ದನ್ನ ಕಂಡು ಯುವತಿಯೊಬ್ಬಳು ಓಡಿ ಹೋಗಿದ್ದಾರೆ. ಚಳ್ಳಕೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸುರೇಶ್ ಬೆಳಗೆರೆ, ಚಳ್ಳಕೆರೆ.